ಶಿಕ್ಷಣ ಸಚಿವರು ಉಸಿರಾಡ್ತಾ ಇದ್ರೆ ಈ ಸ್ಟೋರಿಯನ್ನ ನೋಡಲೇಬೇಕು. ಅಂದ್ರೆ ಸರ್ಕಾರಿ ಶಾಲೆಯ ಸ್ಥಿತಿ ಯಾವ ರೀತಿಯಾಗಿ ಇದೆ ಅಂತೇಳಿ ಸರ್ಕಾರಿ ಶಾಲೆಯೊಂದರ ಹೀನಾಯ ಸ್ಥಿತಿಯ ಸ್ಟೋರಿಯನ್ನ ನೀವು ನೋಡಲೇಬೇಕು. ರಾಜ್ಯ ಶಿಕ್ಷಣ ಸಚಿವರು ಎಲ್ಲಿ ಇದ್ರೂ ಕೂಡ ದಯವಿಟ್ಟು ಈ ಸ್ಟೋರಿಯನ್ನ ನೋಡಿ ಮುಂದೆ ಏನ್ ಮಾಡ್ತೀರಾ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಹೇಗಿದೆ ಪರಿಸ್ಥಿತಿ ಅಂತಂದ್ರೆ, ಬಿಸಿಲಿದ್ರೆ ಮಾತ್ರ ಶಾಲೆ ಓಪನ್ ಆಗ್ತಾ ಇದೆ, ಮಳೆ ಬಂದ್ರೆ ಸರ್ಕಾರಿ ಶಾಲೆ ಕ್ಲೋಸ್ ಆಗ್ತಾ ಇದೆ. ಬಿಸಿಲಿದ್ರೆ ಯಾಕೆ ಓಪನ್ ಆಗತ್ತೆ? ಕರೆಂಟ್ ಇಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ, ಅಲ್ಲಿ ಸರಿಯಾದ ರೀತಿಯಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ. ಹಳೆಯ ಶಾಲೆ ಅದು, ಮಳೆ ಬಂದ್ರೆ ಸಂಪೂರ್ಣವಾಗಿ ಸೋರ್ತಾ ಇದೆ, ಮಕ್ಕಳು ಎಲ್ಲಿ ಕೂಡಬೇಕು ಅಂತೇಳಿ. ಬಳ್ಳಾರಿಯ ಗಡಿ ಗ್ರಾಮದ ಬೈರಗಾಮದಿನ್ನೆ ಶಾಲೆಯ ದುಸ್ಥಿತಿ ಇದು. ಮೇಲ್ಛಾವಣಿ ಕುಸಿಯುವ ಭೀತಿಯಲ್ಲಿ ಮಕ್ಕಳು ಅದೇ ಪರಿಸ್ಥಿತಿಯಲ್ಲಿದ್ದಾರೆ. ಅದೇ ಪರಿಸ್ಥಿತಿ ಇದ್ರೂ ಕೂಡ, ಬೀಳುವಂಥ ಹಂತದಲ್ಲಿ ಇದ್ರೂ ಕೂಡ ಆ ಭಯದಿಂದಲೇ ಅಲ್ಲೇ ಕೂತ್ಕೊಂಡು ಕಲಿಯುವಂಥ ಪರಿಸ್ಥಿತಿ ಇದು. ಏನ್ ಮಾಡ್ತಾ ಇದ್ದೀರಿ ಅಧಿಕಾರಿಗಳು? ಅಲ್ಲಿರುವಂಥ ಶಿಕ್ಷಣ ಇಲಾಖೆ ಏನು ಮಾಡ್ತಾ ಇದೆ ಅಲ್ಲಿ?
ನಮ್ಮದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ನಮ್ಮ ಶಾಲೆ ಮಳೆ ಬಂದರೆ ಸೋರುತ್ತೆ. ನಮಗೆ ಕುತ್ಕೊಂಬಕ ಜಾಗ ಇಲ್ಲ. ನಾವೆಲ್ಲಾದ್ರೂ ಕುತ್ಕೊಂಡ್ರೆ ನಾವು ಪಾಠ ಕೇಳೋಕ್ಕಾಗಲ್ಲ. ನಮಗೆ ದೇವಸ್ಥಾನದ ಶಾಲೆ ಆಗಿದೆ. ನಮ್ಮ ಶಾಲಾ ಕಟ್ಟಡ ಬೀಳಕ್ ಬಂದಿದೆ ಸರ್. ನಮ್ಮ ಜೀವಕ್ಕೆ ಹೊಣೆ ಯಾರು? ಹೊಣೆ ಯಾರು? ನಿಮ್ ಈ ಸ್ಥಿತಿಯಲ್ಲಿ ನಿಮ್ಮ ಮಕ್ಕಳಿದ್ರೆ ನೀವೇನ್ ಮಾಡ್ತಿದ್ರಿ? ನಮ್ಮ ಜೀವಕ್ಕೆ ಬೆಲೆ ಇಲ್ಲ ಏನ್ ಸರ್?
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವೀರೇಶ್, ಅಧಿಕಾರಿಗಳ ನಿರ್ಲಕ್ಷ್ಯ ಯಾಕೆ? ಮಳೆ ಬೇರೆ ಇದೆ, ಏನಾದರೂ ಅನಾಹುತ ಆಯಿತು ಅಂತಂದ್ರೆ ಏನಂತ?
ಎಂ ಕುಮಾರ್, ಪ್ರಮುಖವಾಗಿ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಬೀರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಬೈರಾಗಮ ದಿನ ಗ್ರಾಮದಲ್ಲಿ ಏನೋ ಮಳೆ ಬಂದರೆ ಶಾಲೆ ವಿದ್ಯಾರ್ಥಿಗಳಿಗೆ ದೇವಸ್ಥಾನದ ಆವರಣವೇ ಬಯಲು ಪಾಠಶಾಲೆಯಾಗಿದ್ದು, ಹೆಚ್ಚಿನ ಮಳೆ ಬಂದಂತಂದ್ರೆ ವಿದ್ಯಾರ್ಥಿಗಳು ಬಯಲಲ್ಲೇ ಕುಳಿತುಕೊಳ್ಳುವ ಆಗದೆ ಶಾಲೆಯಲ್ಲಿ ನಿಂತುಕೊಂಡು ಸಾಧ್ಯವಾಗದೆ ಮನೆ ದಾರಿ ಹಿಡಿಯುವಂತ ಒಂದು ಪರಿಸ್ಥಿತಿ ಸದ್ಯ ನಿರ್ಮಾಣವಾಗಿರ್ತಕ್ಕಂಥದ್ದು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಟ್ಟು ಒಂದು 130 ವಿದ್ಯಾರ್ಥಿಗಳು 1ರಿಂದ 5ನೇ ತರಗತಿಗೆ ಒಂದು ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದು. ಕಳೆದ ಈ ಶಾಲೆಯಲ್ಲಿ ಕೇವಲ 5 ತರಗತಿಯವರೆಗೆ ಮಾತ್ರ ಇರ್ತಕ್ಕಂಥದ್ದು. ಹಿಂದೆ ಕಟ್ಟಲಾಗಿರುವ 3 ಕಟ್ಟಡಗಳು ಕೂಡ ಮಳೆ ಬಂದರೆ ಸಾಕಷ್ಟು ಕ್ಲಾಸ್ ರೂಮ್ಗಳು ಮಳೆ ನೀರಿನಲ್ಲಿ ನಿಂತುಕೊಂಡು ವಿದ್ಯಾರ್ಥಿಗಳು ಪಾಠ ಕೇಳುವಂತ ಒಂದು ಸನ್ನಿವೇಶ ಕೂಡ ಎದುರಾಗಿರ್ತಕ್ಕಂಥದ್ದು. ಏನು ಇದರ ಹಿನ್ನೆಲೆಯಲ್ಲಿ ಶಾಲೆಯ ಮುಂದಿರುವ ದೇವಸ್ಥಾನದ ಆವರಣದಲ್ಲಿಯೇ ಏನು ಇಂದಿನ ವಿದ್ಯಾರ್ಥಿಗಳಿಗೆ ಬಯಲು ಪಾಠಶಾಲೆಯಾಗಿ ಪರಿವರ್ತನೆಯಾಗಿರ್ತಕ್ಕಂಥದ್ದು. ಒಂದು ವೇಳೆ ಹೆಚ್ಚಿನ ಮಳೆ ಬಂತಂತಂದ್ರೆ ಬಯಲಲ್ಲೇ ನಿಲ್ಲದೆ ಆಗದೆ ಮತ್ತು ವಿದ್ಯಾರ್ಥಿಗಳು ಒಳಗೆ ಹೋಗಲು ಸಾಧ್ಯವಾಗದೆ ಏನೋ ಒಂದು ಮನೆ ದಾರಿ ಹಿಡಿಯುವ ಪರಿಸ್ಥಿತಿ ಮಾಮೂಲಾಗಿ ಕಂಡು ಬರ್ತಕ್ಕಂಥ ದೃಶ್ಯಗಳನ್ನ ನಾವು ಇಲ್ಲಿ ಕಾಣ್ತಾ ಇರ್ಬೋದು. ಏನು ವಿದ್ಯಾರ್ಥಿಗಳು ಕುಳಿತುಕೊಂಡೇ ಪಾಠ ಪ್ರವಚನ ಕೇಳಲು ಈ ಗ್ರಾಮದಲ್ಲಿ ಉತ್ತಮವಾದ ಮತ್ತು ಸಮುದಾಯ ಭವನ ಇಲ್ಲದ ಕಾರಣ ಶಿಕ್ಷಕರು ಅನಿವಾರ್ಯವಾಗಿ ಏನೋ ಬಯಲು ಜಾಗದಲ್ಲಿ ವಿದ್ಯಾರ್ಥಿಗಳಿಗೆ ಕೂಡಿಸಿ ಪಾಠ ಮಾಡುವಂತ ಒಂದು ಪರಿಸ್ಥಿತಿ ಒದಗಿ ಬಂದಿರತಕ್ಕಂಥದ್ದು. ಇದರ ಜೊತೆಗೆ ಪ್ರಮುಖವಾಗಿ ಗಮನಿಸಬೇಕಾದ ಅಂಶವೆಂದರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಯೋಜನೆಯ ಸುಮಾರು 5 ಹೊಸ ಶಾಲಾ ಕೊಠಡಿಗಳು ನಿರ್ಮಿಸಿ ಅನುದಾನ ಬಿಡುಗಡೆ ಮಾಡಿದರೂ ಕೂಡ ಆದರೂ ಸದ್ಯ ಇಲ್ಲಿರ್ತಕ್ಕಂಥ ಶಾಲೆ ಹಿಂದಿನ ಬಯಲು ಜಾಗ ಯಾರೋ ಒಬ್ಬ ಖಾಸಗಿ ವ್ಯಕ್ತಿಯು ನ್ಯಾಯಾಲಯದ ಮೊರೆ ಹೋಗಿರುವುದರಿಂದ ಹೊಸ ಕಟ್ಟಡಗಳನ್ನು ನಿರ್ಮಿಸಲು ಸಾಧ್ಯವಾಗಿಲ್ಲ ಅಂತ ಏನೋ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮಾಹಿತಿ ನೀಡಿರ್ತಕ್ಕಂಥದ್ದು.
Okay,
ಸದ್ಯ ಇರುವ 3 ಕೊಠಡಿಗಳು ಶೀತಲಾವಸ್ಥೆ ತಲುಪಿದ್ದು ಕೆಕೆಆರ್ಡಿಬಿ ಯೋಜನೆಯ ಮೂಲಕ ಈ ಒಂದು ಹೊಸ 5 ಶಾಲಾ ಕಟ್ಟಡಗಳನ್ನು ನಿರ್ಮಿಸಲು ಅನುದಾನವಿದೆ. ಆದರೆ 5 ಕಟ್ಟಡಗಳ ನಿರ್ಮಾಣಕ್ಕೆ ಬೇಕಾದ ಜಾಗ ಖಾಸಗಿ ವ್ಯಕ್ತಿಯೊಬ್ಬರು ತಮ್ಮ ಆಸ್ತಿ ನ್ಯಾಯಾಲಯಕ್ಕೆ ಹೋಗುವುದರಿಂದ ವಿದ್ಯಾರ್ಥಿಗಳಿಗೆ ಅನಾನುಕೂಲ ಆಗಿರ್ತಕ್ಕಂಥದ್ದು.
yes
Hem Kumar.
yes, okay okay, thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. 128ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇರುವಂಥ ಕಿರಿಯ ಪ್ರಾಥಮಿಕ ಶಾಲೆ ಇದು. ಸಿಕ್ಕಾಪಟ್ಟೆ ಹಳೇದಿದು ಶಾಲೆ, ಬಣ್ಣ ಬಳ್ದಿಲ್ಲ, ಯಾವಾಗ ಬೇಕಾದರೂ ಬೀಳುವ ಹಂತದಲ್ಲಿ ಈ ಶಾಲೆ ಇದೆ. ಈ ರೀತಿಯ ಭಯ ಇದ್ದರೂ ಕೂಡ ಅದೇ ಆತಂಕದಲ್ಲಿ ಶಿಕ್ಷಣವನ್ನು ಕಲಿಯುವಂಥ ಪರಿಸ್ಥಿತಿ ಪಾಪ ಮಕ್ಕಳಿಗಿದೆ. ಈಗ ಅಧಿಕಾರಿಗಳು ಹೇಳ್ತಾರೆ, ಈ ನಾಯಕರು, ಸರ್ಕಾರಿ ಶಾಲೆಯಲ್ಲಿ ಎಲ್ಲ ರೀತಿಯಾದ ವ್ಯವಸ್ಥೆ ಇರುತ್ತೆ, ಸರಿಯಾದ ಶಿಕ್ಷಣ ಇರುತ್ತೆ, ಕಲಿಬೇಕು ಕಲಿಬೇಕು ಅಂಥೇಳಿ. ಕಲಿಯೋದಕ್ಕೆ ಏನು ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಿ ನೀವು? ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ ಅಲ್ಲಿ. ಮಳೆ ಬಂದರೆ ಇಡೀ ಶಾಲೆ ಸೋರುತ್ತೆ, ಅದು ಯಾವಾಗ ಬೇಕಾದರೂ ಬೀಳ್ಬೋದು, ಆ ರೀತಿಯ ಪರಿಸ್ಥಿತಿ ಇದೆ. ಬಣ್ಣ ಇಲ್ಲ, ಏನಿಲ್ಲ, ಆ ಶಾಲೆಯ ಮುಂಭಾಗದಲ್ಲಿ ಕ್ಲೀನಿಂಗ್ ಇಲ್ಲ, ಸ್ವಚ್ಛತೆ ಇಲ್ಲ. 128 ಜನ ವಿದ್ಯಾರ್ಥಿಗಳು ಇರುವಂಥ ಶಾಲೆ ಅದು. ಎಷ್ಟು ಚೆಂದಾಗಿ ಇಟ್ಕೋಬಹುದಿತ್ತು ಇದನ್ನು. ಶಾಲೆ ಅಂತಂದರೆ ಒಂಥರ ಪರಿಸರ ವಾತಾವರಣ ಇರಬೇಕು, ಓದೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಉತ್ತಮ ಭವಿಷ್ಯವನ್ನು ಕಟ್ಕೊಳ್ಬೇಕು ಅಂತಂದರೆ ಸರಿಯಾದ ರೀತಿಯಲ್ಲಿ ಶಿಕ್ಷಕರ ನೇಮಕ ಆಗಬೇಕು ಅಲ್ಲಿ. ಇದು ಬಹಳ ಇಂಪಾರ್ಟೆಂಟ್ ಆಗತ್ತೆ ಆರಂಭದಲ್ಲಿ ಈ ಹಂತ. ಆದರೆ ಮಳೆ ಬಂದರೆ ಸೋರತ್ತೆ, ಬೀಳುವಂಥ ಹಂತದಲ್ಲಿ ಇದ್ರೂ ಕೂಡ ಅಲ್ಲಿ ಯಾರು ಕೂಡ ಎಚ್ಚೆತ್ಕೊಳ್ತಾ ಇಲ್ಲ ಅಂತಂದರೆ ಎಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಇದೆ ಶಾಲೆಯ ಬಗ್ಗೆ, ಮಕ್ಕಳ ಬಗ್ಗೆ ಅನ್ನೋದು. ದೇವಸ್ಥಾನ, ಆ ಶಾಲೆಯನ್ನು ಬಿಟ್ಟು ದೇವಸ್ಥಾನದಲ್ಲಿ ಆ ಮಕ್ಕಳು ಕೂತ್ಕೊಂಡು ಪಾಠ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೇಳೋರು ಕೇಳೋರು ಯಾರು ಇಲ್ವಾ? ಏನು ಮಾಡ್ತಿದ್ದಾರೆ ಅಲ್ಲಿರುವಂಥ ಅಧಿಕಾರಿಗಳು, ಶಾಸಕರು, ಸ್ಥಳೀಯ ಶಾಸಕರು ಏನು ಮಾಡ್ತಿದ್ದಾರೆ, CEO ಏನು ಮಾಡ್ತಿದ್ದಾರೆ, ತಹಶೀಲ್ದಾರ್ ಅವರು ಏನು ಮಾಡ್ತಿದ್ದಾರೆ? ಅವ್ರ ಗಮನಕ್ಕೆ ಹೋಗಿಲ್ವಾ ಇದೆಲ್ಲ? ಹೋದ್ರೂ ಕೂಡ ನಂದೇನು ಅನ್ನೋ ರೀತಿಯಲ್ಲಿ ಆ ಮೇಲ್ಛಾವಣಿ ಯಾವಾಗ ಬೇಕಾದರೂ ಕುಸಿದು ಬೀಳ್ಬೋದು. ಹಳೆ ಶಾಲೆ ಇದು. ಆ ವಿದ್ಯಾರ್ಥಿಗಳು ಪಾಪ 130 ಜನ ವಿದ್ಯಾರ್ಥಿಗಳು ಆತಂಕದಲ್ಲೇ ಬದುಕುವಂಥ ಪರಿಸ್ಥಿತಿ ಇದೆ.
ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ BEO ಆಗಿರುವಂಥ ಗುರಪ್ಪ ಅವರು ಸಂಪರ್ಕದಲ್ಲಿ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ. ಏನು ಸರ್ ವ್ಯವಸ್ಥೆ ಇದು? ಬೇಸರ ಆಗ್ತಾ ಇದೆ ನಮಗೆ.
ಸರ್ ಏನಿಲ್ಲ ಸರ್, ಅದು ಸ್ವಲ್ಪ ನ್ಯಾಯಾಲಯದಲ್ಲಿರೋಕಾದ್ರೆ ಕಾರಣಕ್ಕಾಗಿ ಅದು ಲೇಟ್ ಆಯಿತು.
ಏನಕ್ಕೆ?
ಈಗ ನಾನು ಕೂಡ ನ್ಯಾಯಾಲಯಕ್ಕೆ ಒಂದ್ಸರಿ ಹೋಗಿ ಬಂದಿದ್ದೀನಿ.
ಹಾಂ
ಅವರು ಈಗ ಸ್ಟೇ ಇಂಜೆಕ್ಷನ್ ಆರ್ಡರ್ ಕೊಟ್ಟಿರೋದ್ರಿಂದ ಅದು ಹಂಗಾಯ್ತು.
ಹಾಂ
ಈಗಾಗಲೇ ನಮ್ಮ ಇಲಾಖೆಯಿಂದ 3 ಕೊಠಡಿಗಳು ಈಗಾಗಲೇ ಸ್ಯಾಂಕ್ಷನ್ ಆಗಿ ರೆಡಿ ಇದಾವೆ ಸರ್.
ಓಕೆ.
ಅದು ಮುಗಿಯುತ್ತೆ ಅಂದ್ರೆ ತಕ್ಷಣ ಕಟ್ಬಿಡ್ತೀವಿ.
ಹ್ಞೂ
ಈಗ ಅದೆಲ್ಲ ರೆಡಿ ಇದೆ ಸರ್. ನಾವು ಈಗ ಇವರು ತಹಶೀಲ್ದಾರು, EO, ನಾವು ಇವತ್ತು ಅಥವಾ ನಾಳೆ ಅದರಲ್ಲಿ ನಾಳೆ ನಾವು ಹೋಗ್ಬಿಟ್ಟು ಸ್ಥಳ ಪರಿಶೀಲನೆ ಮಾಡಿ ಅದನ್ನ ಈಗೇನು ನಮಗೆ ಈಗ 9 and 11 ಕೊಟ್ಟಿದ್ದಾರೆ, ಅದನ್ನ ಪರಿಶೀಲನೆ ಮಾಡಿಕೊಂಡು ಆದಷ್ಟು ಬೇಗ ಒಂದೆರಡು ವ್ಯವಸ್ಥೆ ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಅದು
ಅಲ್ಲಲ್ಲ, ನ್ಯಾಯಾಲಯದಲ್ಲಿ ಇರೋದು ಯಾಕೆ ಅಂತ, ಏನಕ್ಕೆ, ಯಾವ ಕಾರಣಕ್ಕಾಗಿ?
ಸರ್
ನ್ಯಾಯಾಲಯದಲ್ಲಿ ಇದೆ ಅಂತ ಹೇಳ್ತಿದ್ರಲ್ಲ, ಯಾವ ಕಾರಣಕ್ಕೆ?
ಸರ್ ನ್ಯಾಯಾಲಯದಲ್ಲಿ ಆ ಜಾಗ ಅದು ಸರ್ಕಾರಿ ಜಾಗ, ಸರ್ಕಾರಿ ಜಾಗ ಆಗಿರೋದ್ರಿಂದ ಅವರು ಲೋಕಲ್ ವ್ಯಕ್ತಿ ಅದರಲ್ಲಿ ಹಾಕೊಂಡಿದ್ದಾರೆ.
ಓಕೆ. ಹ್ಞೂ
ಗ್ರಾಮ ಪಂಚಾಯತಿಯವರು ಅವರಿಗೆ ಅವಾಗ ಅನುಮತಿ ಕೊಟ್ಟಿದ್ದಾರೆ.
ಓಕೆ.
ಅನುಮತಿ ಅಂದ್ರೆ ಏನು ಓರಲ್ ಆಗಿ ಕೊಟ್ಟಿದ್ದಾರೆ, ಗೊತ್ತಿಲ್ಲ ಹಿಂದಿನ PDOಗಳು.
ಹ್ಞೂ
ಈಗ ನಮಗೆ ಅವ್ರು ಏನ್ ಮಾಡಿದ್ದಾರೆ, ಶಾಲೆಗೆ ಜಾಗ ಇಲ್ಲ ಅಂದಾಗ ನಾವು ಕೇಳಿದಾಗ ನಮಗೆ ಕೊಡಿ ಅಂದಾಗ ಅದನ್ನೇ ನಮಗೆ 9 and 11 ಕೊಟ್ಟಿದ್ದಾರೆ.
ಈಗ ವ್ಯವಸ್ಥೆ ಯಾವಾಗ ರೆಡಿ ಆಗುತ್ತೆ ಇದು?
ಆ ವ್ಯಕ್ತಿ ಸರ್
ಈ ವ್ಯವಸ್ಥೆ ಸರಿಯಾಗೋದು ಯಾವಾಗ?
ಸರ್ 2-3 ದಿನದಲ್ಲೇ ಆಗುತ್ತೆ ಇದು. ನಾವು ಅದನ್ನೇ ತಹಶೀಲ್ದಾರು ನಾವು ಹೋಗ್ತಾ ಇದೀವಿ, ಅವ್ರನ್ನ ಹೇಳ್ಬಿಟ್ಟು ಅವ್ರನ್ನ ಮನವೊಲಿಸಿ ತಹಶೀಲ್ದಾರ್ ಕೂಡ ಹೇಳಿದಾರೆ ಅದು ಗೌರ್ಮೆಂಟ್ ಜಾಗ ಹಂಗಾಯ್ತು ಬಿಡ್ಬೇಕಾಗುತ್ತೆ ಅಂತ ಹೇಳಿದಾರೆ.
ಹಾಂ ಹ್ಞೂ
ವ್ಯವಸ್ಥೆ ಮಾಡ್ತೀವಿ ಸರ್ ಅದು.
ಮಾಡಿ ಮಾಡಿ ಸರ್, ಯಾಕೆಂದರೆ ಮಕ್ಕಳು.
ಇಲ್ಲ ಇವತ್ತು ಆಲ್ರೆಡಿ ಈಗ CEO ಅವರು ಫೋನ್ ಮಾಡಿ ಹೇಳಿದ್ದಾರೆ, ತಾತ್ಕಾಲಿಕ ಅದು ಏನಾದರೂ ಲೇಟ್ ಆಯ್ತು ಅಂದ್ರೆ ಇರುವಂತ 2 ಕೊಠಡಿಗಳನ್ನ ರಿಪೇರಿ ಮಾಡೋದಕ್ಕೆ 3 ಲಕ್ಷ ನಾನು ಈಗ ಮತ್ತೊಂದು ಈಗ ಆರ್ಡರ್ ಕಳಿಸ್ತಾ ಇದ್ದೀನಿ ನಮ್ಮ ಆಫೀಸಿಂದ.
ಹ್ಞೂ ಎಸ್ ಎಸ್, ಖಂಡಿತ. ಇನ್ನು 2 ದಿನದಲ್ಲಿ ಖಂಡಿತವಾಗಿ ಕೂಡ ಈ ಶಾಲೆ ಅಭಿವೃದ್ಧಿ ಆಯಿತು ಅಂತಂದರೆ ನಿಮಗೆ ಮತ್ತೊಮ್ಮೆ ಫೋನ್ ಬಂದು ಅಭಿನಂದನೆಯನ್ನು ನಮ್ಮ Zee Kannada News ಸಲ್ಲಿಸುತ್ತೆ, ಅದಂತೂ guarantee.
ಅದು okay sir, okay, thank you.
Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.